ದ್ವಿಭಾಷೆಯ ಪುಸ್ತಕ ಅಂತಂದ್ರೆ ಎರಡು ಭಾಷೆಯಲ್ಲಿ ಪುಸ್ತಕಗಳನ್ನು ಓದಬೇಕು. ದ್ವಿಭಾಷೆಯ ಪುಸ್ತಕ ಅಂದ್ರೆ ಎರಡು ಭಾಷೆ. ಯಾವ್ಯಾವ ಭಾಷೆದಲ್ಲಿ ಅದ ಇದು?
ಇಂಗ್ಲಿಷ್, ಕನ್ನಡ.
ಇಂಗ್ಲಿಷ್ ಮತ್ತು ಈಗ ಈ ಕನ್ನಡದಲ್ಲಿ ಓದಿದ ಮೇಲೆ ಅದು ಇಂಗ್ಲಿಷ್ ಅಲ್ಲಿ ಏನಂತಾರ ಅನ್ನತಕ್ಕಂಥದಕ್ಕೆ ಅರ್ಥ ತಿಳ್ಕೊಬೇಕು ನಾವು, ಹೌದಾ? ಇಲ್ಲಿ ಕೇಳು, ದ್ವಿಭಾಷಾ ಪುಸ್ತಕ. ಈ ಪುಸ್ತಕ ಬರೆದಿರ್ತಕ್ಕಂಥವ್ರು ಯಾರಂತಂದ್ರೆ ಮಣಿ ಶ್ರೀನಿವಾಸನ್ ಅಂತ. ಮಣಿ ಶ್ರೀನಿವಾಸನ್ ಅನ್ನತಕ್ಕಂಥವ್ರು ಬರ್ದಾರ. ಒಳಗಡೆ ಚಿತ್ರ ಯಾರು ಬರ್ದಾರ? ತನ್ವಿ. I can make things. I can make things ಅಂದ್ರೆ ನಾನು ಏನೇನೋ ವಸ್ತುಗಳನ್ನು ಮಾಡಬಲ್ಲೆ. ಈ ಸರಳ ಇಂಗ್ಲಿಷ್ನಾಗ ಎಷ್ಟು ಸ್ಯಾಟ್ ಅದ. I can make things, I can makes things. ಅದನ್ನ ಕನ್ನಡದಾಗ ಏನಂತೀವಿ? ನಾನು ಏನೇನೋ ವಸ್ತುಗಳನ್ನು ಮಾಡಬಲ್ಲೆ ಕನ್ನಡದಾಗ, ಹೌದಾ? ಕನ್ನಡದಾಗ ಓದಿದ ಮತ್ತೆ ನಾನು ಏನೇನೋ ವಸ್ತುಗಳನ್ನು ಮಾಡಬಲ್ಲೆ. ಅದನ್ನ ಇಂಗ್ಲಿಷ್ನಾಗ ಏನಂತೀವಿ ನಾವು? I can make things. ಇದು ಸರಳ, ಹೌದಾ? ಅದೇ ರೀತಿಯಾಗಿ ಇನ್ನೊಂದು, ನಾನೀಗ ದೊಡ್ಡ ಹುಡುಗನಾಗಿದ್ದೇನೆ. ನಾನೀಗ ದೊಡ್ಡ ಹುಡುಗನಾಗಿದ್ದೇನೆ. I am a big boy now. I am a big boy now. ನಾನೀಗ ದೊಡ್ಡವನಾಗಿದ್ದೇನೆ. ಆಗ ಚಿತ್ರ ರಚಿಸಬಲ್ಲೆ, ಏನೆಲ್ಲ ವಸ್ತುಗಳನ್ನು ನಾನು ಮಾಡಬಲ್ಲೆ, ಅದನ್ನು ಇಂಗ್ಲಿಷ್ನಾಗ ಏನ್ಬೇಕು? I can draw, I can make things. ಇದು ಇಂಗ್ಲಿಷ್. ಅದೇ ರೀತಿಯಾಗಿ ನಾನು ಅಮ್ಮನ ಚಿತ್ರವನ್ನು ಬಿಡಿಸುವೆ, ಅವಳು ಅಲುಗಾಡದೆ ಕುಳಿತಿರುತ್ತಾಳೆ. I draw my mother, she sits still ಇಂಗ್ಲಿಷ್ನಾಗ. ಆನಂತರ ಇಲ್ಲ, ಇಲ್ಲಿ ಇನ್ನೊಂದು. ಅದೇ ರೀತಿಯಾಗಿ ನಾನು ನನ್ನ ತಂಗಿಯ ಚಿತ್ರ ಬಿಡಿಸುವೆ ಅದನ್ನು, ಆದರೆ ಅವಳು ಸುಮ್ಮನೆ ಕುಳಿತಿರುವುದಿಲ್ಲ. ಏನೈತಿ? ನಾನು ನನ್ನ ತಂಗಿಯ ಚಿತ್ರ ಬಿಡಿಸುವೆ, ಆದರೆ ಅವಳು ಸುಮ್ಮನೆ ಕುಳಿತಿರುವುದಿಲ್ಲ. ಅದನ್ನು ಇಂಗ್ಲಿಷ್ನಾಗ ಏನ್ ಅನ್ಬೇಕು? I draw my sister, she does not sit still. ಇದು ಇಂಗ್ಲಿಷ್ನಾಗ ಹೇಳ್ತಕ್ಕಂಥ ಸರಳ ಅದು ಇಂಗ್ಲಿಷ್ನಾಗ, ಹೌದಾ? ಇನ್ನು ನಾನು ತರ ತರಹದ ಚಿತ್ರಗಳನ್ನು ಬಿಡಿಸುವೆ. ಅದನ್ನು ಇಂಗ್ಲಿಷ್ನಾಗ ಏನ್ಬೇಕು? I draw many things. I draw many things. ಆದರೆ ಗೋಡೆಯ ಮೇಲೆ ಬರೆಯಬಾರದು ಎಂದು ನನಗೆ ಹೇಳಿದ್ದಾರೆ. ಅದನ್ನು ಇಂಗ್ಲಿಷ್ನಾಗ ಯಾವ ರೀತಿ ಹೇಳ್ಬೇಕಂತಂದ್ರೆ, but I am told not to draw on the wall. ಇದು ಇಂಗ್ಲಿಷ್ನಾಗ ಹೇಳ್ತಕ್ಕಂಥ. ಇನ್ನೊಂದು, ನಾನು ಏನೇನೋ ವಸ್ತುಗಳನ್ನು ಮಾಡಬಲ್ಲೆ. ನಾನು ಏನೇನೋ ವಸ್ತುಗಳನ್ನು ಮಾಡಬಲ್ಲೆ. ಅದನ್ನು ಇಂಗ್ಲಿಷ್ನಾಗ ಏನ್ ಹೇಳ್ಬೇಕು? I can make things. I can things. ಹೌದಾ? ನಾನು ಒಂದು ಬೆಕ್ಕಿನ ಚಿತ್ರ ಬಿಡಿಸುವೆ, ಅದು ದಪ್ಪ ಬೆಕ್ಕು. ಇದನ್ನು ಇಂಗ್ಲಿಷ್ನಾಗ ಏನ್ ಹೇಳ್ಬೇಕು? I make a drawing of the cat, she is fat.
ಅದನ್ನು ಮತ್ತೆ ನಾನು ಒಂದು ಮೀನನ್ನು ಮಾಡುವೆ, ಅದು ತುಂಬಾ ಪುಟ್ಟದು. I make. ನಾನು ಕಾಗದದಿಂದ ದೋಣಿಗಳನ್ನು, ಹಕ್ಕಿಗಳನ್ನು, ವಿಮಾನಗಳನ್ನು ಮಾಡುವೆ. I make paper boats, birds and planes. ಮನೆಗಳನ್ನು, ರೈಲು ಗಾಡಿಗಳನ್ನು ಮಾಡುವೆ. ಮನೆಗಳನ್ನು, ರೈಲು ಗಾಡಿಗಳನ್ನು ಮಾಡುವೆ. ಅದನ್ನು ಇಂಗ್ಲಿಷ್ನಾಗ ಏನ್ ಹೇಳ್ಬೇಕು? I make houses and trains ಅಂತ ಹೇಳ್ಬೇಕು. ಹೌದಾ? ಎಷ್ಟು ಸರಳ ಅದ ಇಂಗ್ಲಿಷ್ನಾಗ. ಅದೇ ರೀತಿಯಾಗಿ ನನ್ನ ತಂಗಿ ಎಲ್ಲವನ್ನು ಹರಡುತ್ತಾಳೆ. ನಾನು ಅನೇಕ ವಸ್ತುಗಳನ್ನು ಮಾಡಬಲ್ಲೆ, ಆದರೆ ಅವಳಿಗದು ಸಾಧ್ಯವಿಲ್ಲ. ಇದನ್ನು ಇಂಗ್ಲಿಷ್ನಾಗ ಏನ್ ಹೇಳ್ಬೇಕು? ಮೂರು ವಾಕ್ಯ ಅದ. ನನ್ನ ತಂಗಿ ಎಲ್ಲವನ್ನು ಆದರೆ ಅವಳಿಗದು ಸಾಧ್ಯವಿಲ್ಲ. ಇದನ್ನು ಇಂಗ್ಲಿಷ್ನಾಗ ಹೇಳ್ಬೇಕಾದ್ರ, My sister makes a mess. I can make many things, but my sister cannot. ಇಷ್ಟೇ. ಕಟ್ ಮಾಡಿ.